ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಜೈ ಮಾದಿಗರ ಬೌದ್ಧಿಕ ವೇದಿಕೆ ಮತ್ತು ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ 133ನೇ ಜಯಂತಿ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿಯ ಅಂಗವಾಗಿ ದಲಿತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಮಾನ್ಯ ಶ್ರೀ ಭೀಮಾಶಂಕರ್ ರವರು ನಿವೃತ್ತ IRS ಅಧಿಕಾರಿಗಳು ಹಾಗೂ SIPS TSPಯ ಸಲಹೆಗಾರರು ಭಾರತ ಸರ್ಕಾರ ಹಾಗೂ ಮಾನ್ಯ ಶ್ರೀ ದಯಾನಂದರವರು ಜಿಲ್ಲಾಧಿಕಾರಿಗಳು ಬೆಂಗಳೂರು ನಗರ ಜಿಲ್ಲೆ ಅವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮವನ್ನು ಬಿಆರ್ ಮುನಿರಾಜು ರಾಷ್ಟ್ರೀಯ ಅಧ್ಯಕ್ಷರು ಇವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೆಸಲಾಯಿತು.
ನಮ್ಮ ದೇಶದ ಸರ್ವಶ್ರೇಷ್ಠ ಮಿಲಿಟರಿ ಜನರಲ್ಸು. ನೀವು ಮಡಿಕೇರಿಗೆ ಹೋದಾಗ ಫಸ್ಟಿಗೆ ಸ್ಟ್ಯಾಚ್ಯೂ ಸಿಗೋದೇ ಕರಿಯಪ್ಪ ಅವ್ರದ್ದು, ನೋಡಿದಿರಾ? ನಾನು ಎಲ್ಲ ಕಡೆ ತಿರುಗಾಡಿದ್ದು ನನಗೆ ಗೊತ್ತಿದೆ. ಕೂರ್ಗಿ ಜನಗಳು ಅಸಾಧಾರಣ, ಅವರು ಮಾರ್ಷಲ್ ರೇಸು. ಮಾರ್ಷಲ್ ರೇಸ್ ಅಂದ್ರೆ
8 ಗಂಟೆಗಳ ಕಾಲ ಕೆಲಸ ಮಾಡಿದ್ರೆ ಅವರು ನನಗಿಂತ ಒಂದು 2 ಗಂಟೆಗಳು ಎಕ್ಸ್ಟ್ರಾ ಕೆಲಸ ಮಾಡೋಂಥವ್ರು. ಯಾಕಂದ್ರೆ ಈ ವಯಸ್ಸಾದ್ರೂ ಎಕನಾಮಿಕಲ್ಲಿ ಆಮೇಲೆ ದುಡ್ಡು.
ಈಗಾಗಲೇ ನಮ್ಮ ಕಾರ್ಯಾಧ್ಯಕ್ಷರು ಹೇಳಿದ್ದಾರೆ ಸರ್ಕಾರದ ಸವಲತ್ತು ಏನೇನಿದೆ ಅಂತ, ಅದು ತಮಗೆಲ್ಲರೂ ಗೊತ್ತಿದೆ. ಇರ್ತಕ್ಕಂಥ ಅನುದಾನದಲ್ಲಿ 25% ಅಭಿವೃದ್ಧಿ ಕಲ್ಯಾಣ ಕಾರ್ಯಕ್ರಮಗಳಿಗೆ ಸಿಗ್ತಕ್ಕಂಥ ಸವಲತ್ತು ಎಲ್ಲವೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮಕ್ಕೋಸ್ಕರನೇ ಮೀಸಲಾಗಿರ್ತಕ್ಕಂಥ ಹಣವನ್ನು ನಾವು ಗ್ರಾಮ ಪಂಚಾಯಿತಿಯಲ್ಲಿ ಅವ್ರಿಗೋಸ್ಕರ 30 ಆ ಒಂದು ಸರ್ಕಾರ ಮೀಸಲಾಗಿಟ್ಟಂಥ ಹಣವನ್ನು ನೀವು ಯಾವಾಗ ಉಪಯೋಗಿಸ್ಕೊಂತೀರೋ ಆಗ ಅದು ಒಂದು ಸಾರ್ಥಕ ಜೀವನ ಆಗುತ್ತೆ. ಬಾಬಾ ಸಾಹೇಬರು, ಡಾಕ್ಟರ್ BR Ambedkar ಬಾಬಾ ಸಾಹೇಬರು ಏನು ಇದೊಂದು ಸಂವಿಧಾನದಲ್ಲಿ ಅವಕಾಶವನ್ನು ನಿಗದಿ ಮಾಡಿ ಇಷ್ಟು ಪರ್ಸೆಂಟು SC STಗಳಿಗೋಸ್ಕರ ಮೀಸಲಾಗಿಡಬೇಕು ಅವರು.
5,000 ತನಕ ಕೊಡ್ತೀವಿ, ಮನೆ ರಿಪೇರಿಗೆ 15,000 ಕೊಡ್ತೀವಿ, ಸರಳ ವಿವಾಹಕ್ಕೆ 5 ಲಕ್ಷ ಕೊಟ್ಟರಲ್ಲಿ ಹೋರಾಟ ಮಾಡ್ಕೊಂಡು ಆ ತೇರ್ನ ಮುಂದಕ್ಕೆ ಎಳ್ಕೊಂಡು ಹೋಗಿ ನನ್ನ ಹೋರಾಟ ನೀವು ಮುಂದುವರಿಸಬೇಕು ಅಂತ ಹೇಳಿದ್ದಾರೆ. ಅದೇ ತರ ನೀವು ಯಾವ ತರ ಇರಬೇಕು, ದಲಿತರು ಹಿಂದುಳಿದ ವರ್ಗದವರು ಯಾವ ರೀತಿ ಇರಬೇಕು, ಯಾವ ತರ ಹೋರಾಟ ಮಾಡಬೇಕು, ಯಾವ ತರ ಶಾಂತಿ ಸಮಾಧಾನ ಊರಲ್ಲಿ ಕಾಪಾಡಬೇಕು, ಯಾವ ರೀತಿ ಕಾನೂನು ರೀತಿಯಲ್ಲಿ ಯಾವ ತರ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಆ ಕಾನೂನು ರೀತಿ ಚೌಕಟ್ಟಲ್ಲೇ ನೀವು ಹೋಗ್ಬೇಕು ಅಂತ ಹೇಳಿದ್ದಾರೆ. ಆ ತರ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಪಂಚಾಯತಿ ನಾವು ಕೇಳ್ಕೊಂತ ಈ ಮಾತನ್ನು ಮುಗಿಸ್ತೇವೆ.
ವ್ಯಾಪ್ತಿಯಲ್ಲಿ ದೊರೆಯುವಂತಹ ದಲಿತರಿಗೆ ದೊರೆಯುವಂತಹ ಸವಲತ್ತುಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ. ತಮಗೆ ನಮ್ಮ ಸಂಘಟನೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
1922, ಸಾರಿ, ಭಾರತದ ಸ್ಥಾನಕ್ಕೆ ಬರ್ತಾರೆ. ಯಾರೊಬ್ಬರು ಹೋರಾಟವನ್ನು ತಮ್ಮ ಹಕ್ಕುಗಳಿಗೋಸ್ಕರ ಹೋರಾಡ್ತಾರೋ ಅವ್ರಿಗೆ ಒಂದು ಅಧಿಕಾರ ಘನತೆ ದೊರೀತದೆ. ಇಲ್ಲಾಂದ್ರೆ ಯಾವ ಹೋರಾಟದವನು ಸುಮ್ಮನೆ ಮನೇಲಿ ಕುತ್ಕೊಂಡಿರ್ತಾರೋ ಅವನಿಗೆ ಯಾವುದೇ ರೀತಿ ಏನು ದೊರೆಯೋದಿಲ್ಲ, ಅವನ ಮುಂದಕ್ಕೆ ಬರೋದೇ ಇಲ್ಲ. ಹಾಗಾಗಿ.
ಅವ್ರು ಕೊಟ್ಟಂತ ಒಂದು ಕೊಡುಗೆ ಆಗುತ್ತೆ. ಜೈ ಭೀಮ್. ಹೆಣ್ಮಕ್ಳು ಅಂತ ಹೇಳ್ತಾ ಇಲ್ಲ, ಅವರೇ 33% ತಗೊಂಡ್ರು. ಅದು ಜೈ ಭೀಮ್, ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್. ಆತ್ಮೀಯ ಬಂಧುಗಳೇ, ವೇದಿಕೆ ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಹಾಗೂ ಡಾಕ್ಟರ್ ಜಗಜೀವನ್ ರಾಮ್ರವರು ನಮ್ಮ ಈ ದೇಶದ ಉಪ ಪ್ರಧಾನಮಂತ್ರಿಗಳು, ಆ ಕಾರಲ್ಲಿ ನಿಂತ್ಕೊಂಡು ಕುತ್ಕೊಂಡ್ರು ಡ್ರೈವರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133 ಮತ್ತು 117ನೆಯ ಜಗಜೀವನ್ ಅವರ ಜಯಂತಿ ಅಂಗವಾಗಿ ದಲಿತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ವರ್ಷ ವರ್ಷ ಮಾಡ್ತಾ ಇದ್ವಿ. ಈ ವರ್ಷ ಮಾಡೋದಕ್ಕೆ ಅಂಬೇಡ್ಕರ್ ಜಯಂತಿ ಆಜುಬಾಜಿನಲ್ಲಿ ಚುನಾವಣೆಗಳು ಬಂತು. ಚುನಾವಣೆ ಬಂದ ಸಂದರ್ಭದಲ್ಲಿ ಕೆಲವು ಕೋಡ್ ಆಫ್ ಕಂಡಕ್ಟ್ ಇದಕ್ಕೋಸ್ಕರ ಕೆಲವು ದಲಿತ ಸಂಘಟನೆಗಳು ಅಂಬೇಡ್ಕರ್ ಅವ್ರನ್ನ ಮರ್ತೋಗ್ಬಿಟ್ಟಿದ್ದಾರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ ಮರೆಯ ನಮಗ್ ಕೊಡ್ಬೇಕು, ಇನ್ನೊಂದು ಓಟು, ಒಂದು ಓಟ್ ಮಾತ್ರ ಕೊಡ್ರಿ ಅಂತ ಇದು ಮಾಡ್ತಾರೆ. ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಪಲ್ಲ. ಅದಕ್ಕೆ ಆಗಿನ ಬ್ರಿಟಿಷ್ ಆಡಳಿತದಿಂದ ಲಂಡನ್ನಿನ ಅಧ್ಯಕ್ಷರಾದಂಥ ರಾಮ್ಸೆ ಮೆಕ್ಡಾಲ್ ರವರು ದಲಿತರಿಗೆ ಎರಡು ಓಟ್ನ ಕೊಡ್ಬೇಕಂತೇಳಿ ಎಲ್ಲ ಅಮೆಂಡ್ಮೆಂಟ್ ಪಾಸ್ ಆಗ್ಬಿಡ್ತದೆ. ಆ ಪಾಸ್ ಆಗ್ಬಿಡ್ತಂತೇಳಿ ಖುಷಿ ಪಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಓ, ಹೆಂಗ ನಮ್ಮ ದಲಿತರಿಗೆ ಎರಡು ಓಟು ಸಿಕ್ತು ಅಂತ. ಆ ಓಟ್ನ ಮಹಿಮೆ ಏನಂದ್ರೆ, ಒಂದು ಓಟು ದಲಿತರಿಗೆ ಹಾಕಬೇಕಾಗಿತ್ತು, ಇನ್ನೂ ಒಂದು ಓಟು ಬಂದ್ಬಿಟ್ಟು ಅವ್ರು ಯಾರು ಬೇಕಾದ್ರೆ ಹಾಕೊಂಬೋದಾಗಿತ್ತು. ಆ ಒಂದು ಸಂದರ್ಭ ಇತ್ತು. ಅಂತ ಸಂದರ್ಭದಲ್ಲಿ ಎರಡು ಓಟ್ನ ಯಾವಾಗ ಕೊಟ್ಬಿಟ್ರು ರಾಮ್ಸೆ ಮೆಕ್ಡಾಲ್ ಅವರು ನಮ್ಮ ದಲಿತರ ಪರವಾಗಿ ಅಂಬೇಡ್ಕರ್ಗೆ, ಮಹಾತ್ಮ ಗಾಂಧಿ ಬೇಜಾರು ಪಡ್ಕೊಂಡ್ ಬಂದ್ಬಿಟ್ಟು ಇದು ಬಂದು ಪೂನಾದಲ್ಲಿ ಯರವಾಡ ಜೈಲಲ್ಲಿ ಸಹ ಉಪವಾಸ ಸತ್ಯಾಗ್ರಹ ಕುತ್ಕೊಂತಾರೆ. ಉಪವಾಸ ಸತ್ಯಾಗ್ರಹ ಕುತ್ಕೊಂಡಿದ್ದು ಏನಕ್ಕಂದ್ರೆ ದೇಶಕ್ಕೆ ಸ್ವತಂತ್ರ ಬರ್ಲಿ ಅಂತೆಲ್ಲ ಬಾಬಾ ಸಾಹೇಬ್ ಇದು ಮಹಾತ್ಮ ಗಾಂಧಿ ಕುತ್ಕೊಂಡಿತ್ತು. ದಲಿತ ದೇಶಕ್ಕೆ ಸ್ವತಂತ್ರ ಬಂದಿಲ್ಲ ಅಂತ ಪರವಾಗಿಲ್ಲ, ದಲಿತರಿಗೆ ಎರಡು ಓಟ್ ಸಿಕ್ಕಬಾರ್ದು ಅಂತ. ಇದನ್ನ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ರು. ಈ ಒಂದು ವಿಚಾರದಲ್ಲಿ ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಷ್ಟಪಟ್ಟು ನಾನು ತಂದ್ಕೊಂಡಂತ ಈ ತರ ಮಾಡ್ತಾರೆ ಅಂತಿದ್ದ ಅಂದಾಗ ಆವಾಗ ಮಹಾತ್ಮ ಗಾಂಧಿ ಒಂದು ಐಡಿಯಾ ಮಾಡಿ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡು ಅವ್ರ ಹೆಂಡತಿನ ಕಳ್ಸ್ಬಿಡ್ತಾನೆ ಕಸ್ತೂರಿಬಾಯಿನ, ನೀನು ಹೋಗೋ ಅಂಬೇಡ್ಕರ್ ನಿನ್ನ ಹೇಳಿದ್ರೆ ಕೇಳ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಆವಾಗ ಅಂಬೇಡ್ಕರ್ ಅವ್ರ ಹತ್ರ ಬಂದ್ಬಿಟ್ಟು ಶರಗಟ್ತಾಳೆ ಯಾರೋ ಕಸ್ತೂರಿಬಾಯಿ, ನೀನೇನಾನ ಎರಡು ಒಟ್ಟು ನಕ್ಕು ಏನಾನ ವಾಪಸ್ ತಗೊಂಡಿಲ್ಲ ಅಂದ್ರೆ ನನ್ನ ಗಂಡ ಸತ್ತೋಗ್ತಾನೆ, ದಯವಿಟ್ಟು ನೀವು ವಾಪಸ್ ತಗೊಳ್ರಿ ಅಂತ ಬಿಡ್ಕೊಂತಾರೆ. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದಲಿತರಿಗೆ ತಂದ್ಕೊಟ್ಟಂತ ಹಕ್ಕನ್ನ ಹಾಳು ಮಾಡ ಕೊಂಡು ಅವ್ರಿಗೆ ವಾಪಸ್ ತಗೊಂಡ್ಬಿಟ್ಟು ಕಣ್ಣಲ್ಲಿ ನೀರು ಹಾಕೊಂಡು ಈಚೆ ಬರ್ತಾರೆ. ನಾನು ಕೊಟ್ಟಂತ ನನ್ನ ಜನಗಳಿಗೆ ಹಾಳು ಮಾಡ್ಬಿಟ್ನಲ್ಲ ಅಂತ ನೋವು ಪಟ್ಕೊಂಡು ಬಂದ್ಬಿಡ್ತಾರೆ. ಆವಾಗ ಬಹಳ ಬೇಸರ ಪಟ್ಕೊಂಡು ಅವಾಗ ಸಾಮಾನ್ಯ ವರ್ಗದವ್ರಿಗೂ ಒಂದು ಓಟ್ ಹಾಕ್ಬೇಕು, ನಮ್ಮ ದಲಿತರು ಯಾರಿಗಾನ ಹಾಕೊಂಬೋದು ಅಂತ ಇದಾಗ್ಬಿಡ್ತಾರೆ. ಒಂದೇ ಓಟ್ ಕೊಟ್ಬಿಡ್ತಾರೆ. ಆ ಒಂದು ಓಟ್ನ ಈಗ ಯಾರು ಅವ್ರಿಗೆ ಹಾಕೋಕೆ ಇವ್ರಿಗೆ ಹಾಕೋದು ಇದು ಮಾಡ್ತಾರೆ. ಆ ಓಟ್ನ ಪದ್ಧತಿ ಏನಾನ ನಮ್ಗೆ ಬಂದಿಲ್ಲ ಅಂದ್ರೆ ಇವತ್ತು ನಾವು ಬ್ರಿಟಿಷ್ ಆಡಳಿತ ಮಾಡಬೇಕಾಯಿತು, ಪಾಕಿಸ್ತಾನದಲ್ಲಿ ಇದ್ದಂಗೆ ಇರಬೇಕಾಯಿತು, ಆಮೇಲೆ ರಷ್ಯಾದಲ್ಲಿ ಇದ್ದಂಗೆ ಇರಬೇಕಾಯ್ತು, ಅಮೆರಿಕದಲ್ಲಿ ಪ್ರೆಸಿಡೆಂಟ್ ರೂಲಲ್ಲಿ ಇರಬೇಕಾಯ್ತು. ಈ ಒಂದು ಕಷ್ಟಪಟ್ಟು ಬಾಬಾ ಸಾಹೇಬ ಓಟ್ನ ಇದು ಮಾಡಬೇಕು. ಈ ನಮ್ಮ ದೇಶಕ್ಕೆ ಸಂವಿಧಾನ ಮಾಡಬೇಕಾದ್ರೆ ತರಬೇಕಾದ್ರೆ 60 ದೇಶಗಳ ಕಾನೂನನ್ನು ಅಧ್ಯಯನ ಮಾಡಿ ಈ ಭಾರತ ದೇಶಕ್ಕೆ ಸಂವಿಧಾನ ತಗೊಂಬರ್ತಾರೆ, ಸಂವಿಧಾನನ ಇದು ಮಾಡ್ತಾರೆ. ಈ ಸಂವಿಧಾನ ಬರೀಬೇಕಾದ್ರೆ 2 ವರ್ಷ 11 ತಿಂಗಳು 17 ದಿನ ಬಹಳ ಶ್ರಮ ಪಡ್ತಾರೆ. ಇದರಲ್ಲಿ ಒಂದು ಕಮಿಟಿ ಏನ್ ಮಾಡ್ತಾರೆ, ಆ ಕಮಿಟಿಯಲ್ಲಿ ಎಲ್ಲರೂ ಓಡಾಡ್ಬಿಡ್ತಾರೆ. ಲಾಸ್ಟ್ ಉಳ್ಕೊಳ್ಳೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರ ಮಗವರು ಸತ್ತೋದಾಗ ಸಮಯದಲ್ಲಿ ಕೋರ್ಟಲ್ಲಿ ವಾದ ಮಾಡೋಂಥ ಸಂದರ್ಭದಲ್ಲಿ ಹೋದ ನನ್ನ ಮಗ ಹೋದ ಇನ್ನು 16 ಜನ ಜೀವ ಉಳಿಸ್ಬೇಕಂತೇಳಿ ಇವತ್ತು ಜನರಿಗೆ ಅರಿವು ಮೂಡ್ಸಕ್ ಬರ್ತಾರೆ, ಜನರಿಗೆ ಒಂದು ನ್ಯಾಯ ಕೊಡಕ್ ಬರ್ತಾರೆ. ಅದೇ ರೀತಿಯಲ್ಲಿ ಏನೇ ಒಂದು ನಮ್ಮ ಸಿಗ್ಬೇಕಾದಂಥ ಸವಲತ್ತುಗಳು ನಾವು ಕೊಡಬೇಕಾದ್ರೆ ನಾವು ಅಧ್ಯಯನ ಮಾಡಿಲ್ಲ ಅಂದ್ರೆ, ವಿದ್ಯಾಭ್ಯಾಸ ಮಾಡಿಲ್ಲ ಅಂದ್ರೆ, ಆಮೇಲೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೇನು ಹಕ್ಕು ನಾವು ಪಡ್ಕೊಂಡಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಇವತ್ತು ನಾನು ಪಟ್ಟಂತ ಶ್ರಮ 1993ರಲ್ಲಿ 90ರಲ್ಲಿ ನಾನು ಅಲ್ಲಿ ಊರು ಬಿಟ್ಟು ಆಚೆ ಹೋಗಿ ವಿದ್ಯಾಭ್ಯಾಸಕ್ಕೆ ಮುಗಿಸಿ ಕೆಲವೊಂದು ವಿಚಾರಗಳನ್ನ ನನ್ನ ಜನಕ್ಕೆ ಏನೋ ನಾನು ಕೊಡೋಣ ಅನ್ನೋಷ್ಟರಲ್ಲೇ ಏನಾದರೂ ಒಂದು ಬಾಧೆ ಬರ್ತಾ ಇರ್ತದೆ ಈ ಊರೊಳಗೆ. ಏನಾದರೂ ಒಂದು 93ರಲ್ಲಿ 94ರಲ್ಲಿ ಒಂದು ಅಂಬೇಡ್ಕರ್ ಸಂಘ ಮಾಡಬೇಕಾದ್ರೆ ಇಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿ ಏನು ಇಲ್ಲಿ ಯಾವೇ ತಿನ್ಬೇಕಿಲ್ಲಿ, ಯಾರು ತಿನ್ನಂಗಿಲ್ಲ. ತಿನ್ರಪ್ಪ, 39 ಇಲಾಖೆಗಳಲ್ಲಿ ಒಂದೇ ಇಲಾಖೆ ನಮ್ಮ ಸಮಾಜಕ್ಕೆ ನಡೆಯಲಿಕ್ಕಿರೋದು. ಇನ್ನು 38 ಇಲಾಖೆಗಳ ನಿಮ್ಮ ಸಾಮಾನ್ಯವರು ತಿನ್ರಿ, ಬೇರೆಯವ್ರಿಗೆ ಯಾಕೆ ಬಿಡ್ತೀರಾ? ಈ ಬೆಸ್ಟ್ರಿಗೆ ಯಾಕೆ ಬಿಡ್ತೀರಾ? ಕೊಲೆಗಡರಿಗೆ ಯಾಕೆ ಬಿಡ್ತೀರಾ? ಯಾಕೆ ನೀವು ಇದು ಮಾಡ್ತೀರಾ? ಇವತ್ತು ದಲಿತರಿಗೆ ನ್ಯಾಯ ಕೊಡಬೇಕು, ಪಂಚಾಯತಿನ ಅಭಿವೃದ್ಧಿ ಪಡಿಸ್ಬೇಕು, ವ್ಯವಸ್ಥಿತ ಮಾಡ್ಬೇಕಂತ ಹೇಳಿ ಇಲ್ಲಿ ಬಂದಂತ ನಮ್ಮ PDO ಆಡಳಿತ ಅಭಿವೃದ್ಧಿ ಅಧಿಕಾರಿ ಆಗಿದ್ದಂತ ರವಿಕುಮಾರ್ ಅವರು ಇವ್ರ ಕಾಟಗಳು ತಾಳಲಾರ್ದ ಕುಡಿದು ಕುಡಿದು ಇದಾಗ್ಬಿಟ್ಟು ಅವ್ರಿಗೆ ಹೃದಯಘಾತಾಗಿ ಅವರ ಫ್ಯಾಮಿಲಿಗೆಲ್ಲ ನಾವು ಬಿಟ್ಬಿಟ್ಟು ಅವರು ಇವತ್ತು ಮರಣ ಹೊಂದಿರ್ತಾರೆ. ಅದೇ ವಿಚಾರಗಳಾಗಿ ಇನ್ನೊಬ್ರು ಬಂದಂತ ರೋಹಿತ್ರವರು ಇಲ್ಲಿ ನಮ್ಮ ಪಂಚಾಯತಿಗೆ PDO ಅಧಿಕಾರಿಗಳು ಬರ್ತಾರೆ. ಅವ್ರ ಕೈಲಿ ಸಹ ನೀವು ಸುಳ್ಳು ಬಳ್ಳು ದಾಖಲಾತಿ ಮಾಡಿ ಅದು ಮಾಡಿ ಇದು ಮಾಡಿ ಕಾಮಗಾರಿಗಳು ಮಾಡಿ ಸಾಮಾನ್ಯ ವರ್ಗದೆಲ್ಲ ದುಡ್ಡುಗಳೆಲ್ಲ ಹೊಡೆದು ಅದು ಹೊಡೆದು ಇದು ಹೊಡೆದು ಬರ್ಬೇಕಂತ ದುಡ್ಡುಗಳನ್ನ ತಿಂದು ತುಳುಕಿ ಆ ಒಂದು ಅವ್ರನ್ನು ಅವ್ರ ಮೇಲೆ ಕೇಸ್ಗಳು ಹಾಕೊಂಡು ಜೈಲ್ಗೆ ಹೋಗಂಗ್ ಮಾಡ್ತೀರಾ. ನಂತರ ಬಂದಂತ ಒಬ್ಬ ಭ್ರಷ್ಟ ನಮ್ಮ ದಲಿತ ಅಂತ ಹೇಳ್ಕೊಂಡು ಒಬ್ಬ ಪ್ರಾಣೇಶ್ ಅಂತ ಬರ್ತಾನೆ, 420 ಪ್ರಾಣೇಶ್ ಅವನು, ಆಡಳಿತ ಅಭಿವೃದ್ಧಿ ಅಧಿಕಾರಿ ಅವನು. ಎಂತ ಇದಂದ್ರೆ ಅವನು ನಮ್ಗೆ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತಾ ಇದೆ. ಇಲ್ಲಿಂದ ಅಲ್ಲಿ ಹಾಕೋದು, ಅಲ್ಲಿಂದ ಇಲ್ಲಿ ಹಾಕೋದು. ಬಂಡ್ಗೋಡಿಗೆ ಸ್ಟೇಟ್ ಬಂದ್ಬಿಡಿ ಸರ್, ಬಂಡೆಗೋಡೆ ನಾನು ಲೊಕೇಶ್ ಗಾರ್ಡನ್ ಕಲಿದ್ದೀನಿ, ಅಲ್ಲಿ ಬಂದ್ಬಿಡಿ ಸರ್. ಒಂದ್ ನಿಮಿಷ ನಮ್ಮ ಈ ಒಂದು ವಿಚಾರಗಳಲ್ಲಿ ಎಷ್ಟು ಜನರಿಗೆ ನಾವು ಒಳ್ಳೇದ್ ಮಾಡೋಣ ಅಂತ ಬಂದ್ರೆ ಇಲ್ಲಿ ಗೆದ್ದಂತ
ಒಂದ್ಸರಿ ಜೈ ಭೀಮ್ ಅಂತೇಳಿ. ಭಾರತದ
ಸಂವಿಧಾನ ಪ್ರಸ್ತಾವನೆ.
ಪ್ರಸ್ತಾವನೆ. ಭಾರತದ ಜನಗಳಾದ ನಾವು
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ,
ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ
ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ
ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುಸ್ಥಿರಗೊಳಿಸಿ ಅವರಲ್ಲಿ ಮಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನದ ಸಭೆಯಲ್ಲಿ
1949ನೇ ಇಸುವಿ
1949ನೇ ಇಸವಿ ಡಿಸೆಂಬರ್ ತಿಂಗಳ
ಡಿಸೆಂಬರ್ ತಿಂಗಳ 26ನೇ ತಾರೀಕಾದ
ನವೆಂಬರ್ ಈ ಮೂಲಕ
ಈ ಸಂವಿಧಾನವನ್ನು ಅಂಗೀಕರಿಸಿ
ಈ ಸಂವಿಧಾನವನ್ನು ಅಂಗೀಕರಿಸಿ ಅಭಿನಂದಿಸಿ ಅರ್ಪಿಸಿಕೊಂಡಿದ್ದೇವೆ.
ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ,
ಜೈ ಭೀಮ್, ಜೈ ಸಂವಿಧಾನ, ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ.
ಜೈ ಅಂಬೇಡ್ಕರ್.
ಹೆಣ್ಮಕ್ಳು ಹೇಳ್ತಾನೆ ಇಲ್ಲ ಎಲ್ಲ ನೀವು ಬೇಜಾರು ಮಾಡ್ಕೊಂಡ್ಬಿಡ್ತೀರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಂಗೆ ಓದವ್ರೆ, ಅಷ್ಟು ನಾಲೆಡ್ಜ್ ಪರ್ಸನ್. ಯಾಕಂದ್ರೆ ನಾನು ಅವ್ರು ಕರ್ಸಿದ್ ಯಾಕಂತಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ ಅವ್ರಿಗೆ ಅದೇನೋ ಗೊತ್ತಿಲ್ಲ ಸರ್, ಅಂಬೇಡ್ಕರ್ ಅಂದ್ರೆ ಓಡೋಡಿ ಬರ್ತಾರೆ ಸರ್. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133 ಮತ್ತು ಡಾಕ್ಟರ್ ಜಗಜೀವನ್ ಅವರ 117ನೇ ಜಯಂತಿ ನಾವು ಮಾಡಬೇಕಾಗಿತ್ತು. ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯಿಂದ ವರ್ಷ ವರ್ಷನೂ ನಾವು ಕಂಟಿನ್ಯೂಸ್ ಮಾಡ್ಕೊಂಡು ಬರ್ತೀವಿ. ಈ ವರ್ಷ ಏನಾಯ್ತು ಅಂದರೆ ಏಪ್ರಿಲ್ 14 ಆಜು ಬಾಜು ಎಲೆಕ್ಷನ್ ಬಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ನಮ್ಮ ಸಂಘಟನೆಯಲ್ಲಿ ಪ್ರತಿ ತಿಂಗಳು 14ನೇ ತಾರೀಕು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತೀವಿ. ಬರೀ ಏಪ್ರಿಲ್ 14 ಅಂತ ಅಂಬೇಡ್ಕರ್ ಜಯಂತಿ ನಾವು ಮಾಡೋಕ್ಕೋಲ್ಲ. ಪ್ರತಿ ತಿಂಗಳೆಲ್ಲ ಒಂದು ನಮ್ಮ 31 ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ. ಆಮೇಲೆ ಭಾರತ ದೇಶ ಎಲ್ಲಿಗಂಡ ಇದೆ ಅಲ್ಲಿಗಂಡ ನಮ್ಮ ಸಂಘಟನೆನ ಭಾಳ ಏರೊಳಗೆ ಬೆಳೆಸ್ಕೊಂಡು ಹೋಗ್ತೀವಿ. ನಮ್ಮ ಸಂಘಟನೆಯಿಂದ ಪ್ರತಿ ವರ್ಷವೂ ಕಂಟಿನ್ಯೂ ಆಗಿ ಸಾಹೇಬ್ರಿಗೆ ಮಾಡೇ ಮಾಡ್ತೀವಿ. ಈ ಎಲೆಕ್ಷನ್ ಬಂದ ಕೂಡಲೇ ನಾವು ಮಾಡೋಕ್ಕೆ ಸ್ವಲ್ಪ ತಡವಾಯ್ತು. ಜೊತೆಯಲ್ಲಿ ಜಗಜೀವನರಾಮರ ಜಯಂತಿನೂ ಮೊದಲು ಬರ್ತದೆ, ಆಮೇಲೆ ಅಂಬೇಡ್ಕರ್ ಬರ್ತದೆ, ಇಬ್ಬರು ನಾವು ಜೊತೆಯಲ್ಲಿ ಮಾಡ್ತಾಯಿದ್ವಿ. ಅದ್ರ ಜೊತೆಯಲ್ಲೇ ನಾವು ದಲಿತರಿಗೆ ಒಂದು ಅರಿವು ಮೂಡಿಸ್ಬೇಕನ್ನೋದೊಂದು ಇದಾಯ್ತು. ಯಾಕಂದ್ರೆ ಪಂಚಾಯತಿಯಲ್ಲಿ ಪಂಚಾಯತ್ ರಾಜ್ ಆಕ್ಟ್ ವಿಚಾರ ಪ್ರಕಾರ ಬಂದ್ಬಿಟ್ಟು ಕೆಲವು ಅಭಿವೃದ್ಧಿ ಮಾಡಿಸ್ಬೇಕು. ಆಮೇಲೆ ನಮ್ಗೆ ಸಿಗಬೇಕಂತ ಸವಲತ್ತು 25% ಹಣ, ಆಮೇಲೆ BBMPಯಲ್ಲಿ 22.10% ಬರ್ತದೆ. ಅವೆಲ್ಲ ಸ್ವಲ್ಪ ದಲಿತರಿಗೆ ಅರಿವು ಮೂಡಿಸ್ಬೇಕನ್ನೋದು ಜೊತೆಗೆ ಮಾಡ್ಕೊಳ್ಳೋಣ ಅಂತ ನಾನು ನಮ್ಮ ಸಮಿತಿ ಸದಸ್ಯರ ಜೊತೆ ನಾನು ಸೇರ್ಕೊಂಡು ಮಾತಾಡುವಾಗ ಸರ್ ಮಾಡೋಣ ಅಂತ ಹೇಳಿದ್ರು. ಜೊತೆಯಲ್ಲಿ ನಮ್ಮ ಸತೀಶ್ ಅವರು ಸಹಕಾರ ಕೊಟ್ಟರು. ಆಮೇಲೆ ನಮ್ಮ PDO ಅಧಿಕಾರಿಗೆ ಹೇಳಿದ್ವಿ. ಇವತ್ತು ನಮ್ಮ ಇವರು ಬರಬೇಕಾಯ್ತು, ನಮ್ಮ ಲತಾ ಕುಮಾರಿ ಮೇಡಮ್ ಅವರು ಬರಬೇಕಾಯಿತು. ಏನೋ ಕಾರಣಾಂತರಗಳಿಂದ ಇವತ್ತು ಸಿದ್ದರಾಮಯ್ಯ ಅವ್ರದ್ದು ಒಂದು ಕೋರ್ಟ್ ಕೇಸ್ ಇರೋದ್ರಿಂದ ಪ್ರತಿಯೊಬ್ಬರು ಇರಲೇಬೇಕು ಅಂತೇಳಿ ಎಲ್ಲ ಒಂದು ಅವ್ರಿಗೆ ಇದು ಮಾಡಿದಾಗ ಜಿಲ್ಲಾಧಿಕಾರಿಗಳು ದಯಾನಂದ್ ಸರ್ ಬರಬೇಕಾಯಿತು. ಆಮೇಲೆ ನಮ್ಮ ಲಕ್ಷ್ಮಣ್ ರೆಡ್ಡಿ ಅವರು ಬರಬೇಕಾಯಿತು. ಆಮೇಲೆ ಕೆಲವರು ಬರ್ತಾ ಇದ್ದಾರೆ ಅಧಿಕಾರಿಗಳು. ಆಮೇಲೆ ನಮ್ಮ ಭೀಮಾಶಂಕರ್ ಸರ್ ಬರ್ತಾ ಇದ್ದಾರೆ, IRS ಮಾಡಿದಂಥವ್ರು ಅರಿವು ಮೂಡಿಸೋದಕ್ಕೋಸ್ಕರ ಬರ್ತಾ ಇದ್ದಾರೆ. ಆಮೇಲೆ ಕೆಲವೊಂದು ಕಾರಣಗಳಿಂದ ಬರೋಕ್ಕಾಗಿಲ್ಲ. ಆದರೂ ಸಹ ನಾವು ಇವತ್ತು ದಲಿತರಿಗೆ ಸಿಗಬೇಕಾದಂಥ ಸವಲತ್ತುಗಳ ವಿಚಾರದಲ್ಲಿ ಪ್ರತಿ ಇಂಚೆಂಚು ನಾವು ವ್ಯವಸ್ಥಿತವಾಗಿ ಹೇಳ್ತಾ ಇದ್ದೀವಿ. ಈ ಬಂಡೆಕೊಡಗಿನಹಳ್ಳಿ ಗ್ರಾಮದಲ್ಲಿ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ.
ನಮ್ಮ ದಲಿತರಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಇವತ್ತು ಏನಾರ ದಲಿತರ ಪರವಾಗಿ ಏನಾರ ಕೆಲಸ ಮಾಡಬೇಕಾದ್ರೆ ಈ ಸವರ್ಣೀಯರು ಬಿಡ್ತಾ ಇಲ್ಲ. ಸವರ್ಣೀಯರು ಎಲ್ಲದಕ್ಕೂ ತಡವೇರ್ತಾರೆ. ನಾವು ಆ ವಿಚಾರಕ್ಕೆ ನಾವು ಹೋಗಲ್ಲ, ನಮ್ಮನ್ನು ನಮ್ಗೆ ಕೊಡಿ ಸಮಯ. ಇವತ್ತು ಭಾರತ ಸರ್ಕಾರದಲ್ಲಿ 66 ಇಲಾಖೆ ಇದೆ, ಅದರಲ್ಲಿ ಇರೋದೊಂದೇ ಸಮಾಜ ಕಲ್ಯಾಣ ಇಲಾಖೆ ನಮಗೆ, 38 ಇಲಾಖೆ ರಾಜ್ಯ ಸರ್ಕಾರದಲ್ಲಿದೆ, 37 ನಿಮಗಿದೆ, ಒಂದೇ ಒಂದು ಸಮಾಜ ಕಲ್ಯಾಣ ನಮಗಿರೋದು. ನಮ್ಮನ್ನ ಹಕ್ಕು ನಮ್ಗೆ ಕೊಡಿ ಅಂತಂದ್ರೆ ಅದನ್ನು ನೀವು ಕಿತ್ಕೊಂಡೋಗಿ ಹೋಗ್ತಾ ಇರ್ತೀರಲ್ಲ, ಅದನ್ನು ನೀವು ಕೊಡ್ತೀರ ಇದು ಮಾಡ್ತೀರಲ್ಲ. ಆಮೇಲೆ ಈ ಪಂಚಾಯತಿಯಲ್ಲಿ ಒಂದು ವರ್ಷಕ್ಕೆ 19 ಕೋಟಿ ಇದು ಬರ್ತದೆ, ತೆರಿಗೆ ಒಂದು ದುಡ್ಡು ಬರ್ತದೆ. ಅದರಲ್ಲಿ ಶೇಕಡ 25 ಹಣ ನಮ್ಮವ್ರಿಗೆ ಕೊಡ್ರಿ ಅಂತಂತ ಹೇಳಿದ್ರೆ 93ರಿಂದನೇ ಹೇಳ್ತಾ ಇದೀವಿ, ನಮ್ಮ ದುಡ್ಡು ನಮ್ಗೆ ಕೊಡ್ರಿ ಅಂತ ಏನೂ ಕೊಡೋದಿಲ್ಲ. ಇವತ್ತು ಏನಾದ್ರೂ ನಮ್ಮ ದಲಿತರಿಗೆ ಏನೊಂದು ಕಾಮಗಾರಿ ಮಾಡಬೇಕಾದ್ರೆ ದಲಿತರದ್ದು ಒಂದು ಮನೆ ಅಂತ ತೊಗೊತಾರೆ, ದಲಿತರ ಮನೆ ತೋರಿಸ್ತಾರೆ, ಸವರ್ಣೀಯರ ಮನೆ ತಗೊಂಡೋಗಿ ಇದು ಮಾಡ್ತಾರೆ. ಅದೇ ವಿಚಾರದಲ್ಲಿ ಬಂದ್ಬಿಟ್ಟು ಈ ಗ್ರಾಮಟಂದ ಹಣ ಬಂದ್ಬಿಟ್ಟು ನೀವು ಸರ್ವೆ ನಂಬರ್ಗಳು ಬಳಕೆ ಮಾಡ್ಕೊಂತೀರಿ, ಎಲ್ಲೆಲ್ಲ ಮನೆಗಳು ಕಟ್ಕೊಂಡು ಅಲ್ಲೇ ವ್ಯವಸ್ಥೆ ಮಾಡ್ಕೊಂತಾರೆ. ಆಮೇಲೆ ಮೋರಿಗಳಲ್ಲೇ ನಿಮ್ಮ ಮನೆಗಳು ಕಟ್ಕೊಂಡ್ರೆ ಅಲ್ಲಿ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಸ್ಕೂಲ್ಗಳಲ್ಲಿ ಸುಮ್ಮನಾದ್ರೂ ಬಿಲ್ಗಳು ಮಾಡಿಬಿಟ್ಟು ದಲಿತರ ಹಣ ತಗೊಂಡೋಗಿ ಅಲ್ಲೇ ಹಾಕ್ಬಿಟ್ಟು ಆಮೇಲೆ ಪಿ ನಾರಾಯಣ ಹೋಗಿ ಆರ್ ನಾರಾಯಣ ಮಾಡ್ಬಿಟ್ಟು ಏನೇನೋ ಉಲ್ಟಾ ಮಾಡ್ಬಿಟ್ಟು ಕೇಸ್ಗಳು ಹಾಕೊಂಡು ನೀವು ಅದು ಮಾಡ್ತೀರಾ. ಆಮೇಲೆ ಇದೇ ಒಂದು ವಿಚಾರಗಳಲ್ಲಿ ಕೆಲವು ಏನಾದ್ರು ಮಾತಾಡಕ್ಕೆ ಹೋದ್ರೆ ಸವರ್ಣೀಯರು ಎಲ್ಲ ಸೇರಿಕೊಂಡು ಬೇರೆಯವ್ರನ್ನ ದಲಿತರನ್ನ ಎತ್ಕಟ್ಟಿ ದಲಿತರ ಮೇಲೆ ಹಲ್ಲೆಗಳು ಮಾಡಿಸ್ತೀರಾ. ಇದೆಲ್ಲ ಖಂಡನೀಯವಾಗಿರ್ತದೆ, ಇದೆಲ್ಲ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 17 ದಿನ ಸಂವಿಧಾನ ಬರ್ಕೊಟ್ಟವ್ರೆ. ಈ ಒಂದು ಸಂವಿಧಾನ ಬರಬೇಕಾದ್ರೆ ಪ್ರಪಂಚದ 60 ದೇಶಗಳ ಕಾನೂನನ್ನು ಅಧ್ಯಯನ ಮಾಡಿ ಪವಿತ್ರವಾದ ಗ್ರಂಥ ಕೊಟ್ಟರೆ ಆ ಗ್ರಂಥದಡಿಯಲ್ಲಿ ನಾವು ವ್ಯವಸ್ಥಿತವಾದಂಥ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗೋಣ. ಈಗಿನ ಸರ್ಕಾರಗಳಲ್ಲಿ ಏನೇನು ನಮ್ಮ ದಲಿತರಿಗೆ ಅನುಕೂಲ ಅಂತ ಸಿಗುತ್ತೋ ಪ್ರತಿಯೊಂದು ಮಾಡಿಕೊಡ್ಬೇಕು. ದಲಿತರಿಗೆ ಏನೋ ಗೊತ್ತಾಗಿಲ್ಲ ಅಂತ ನಾವು ಅಲ್ಲಲ್ಲಿ ಕಾರ್ಯಕ್ರಮಗಳ ಹಾಕಿ ದಲಿತರಿಗೆ ಅರಿವು ಮೂಡಿಸೋ ಕೆಲಸ ಮಾಡಿಕೊಂಡು ವ್ಯವಸ್ಥಿತವಾಗಿ ನಾವು ಅವ್ರಿಗೆ ಏನು ಅನುಕೂಲ ಆಗುತ್ತೋ ನಮ್ಮ ಸಂಘಟನೆಯಿಂದ ನಾವು ಪ್ರತಿಯೊಂದು ಮಾಡಿಕೊಡ್ತೀವಿ. ಮೂಡಿಸೋ ಕಾರ್ಯಕ್ರಮ ಇದಾಗಿರ್ತದೆ. ಇದ್ರ ಜೊತೆಯಲ್ಲಿ ನಮ್ಮ ಆಡಳಿತ ಅಭಿವೃದ್ಧಿ ಅಧಿಕಾರಿಗಳು ಉತ್ತಮ ಅಧಿಕಾರಿಗಳು ಬಂದಿದ್ದಾರೆ, ಭಾಳ ವ್ಯವಸ್ಥಿತ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಪೂರ್ಣಾಚ ಸಾಹೇಬರು ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಅವ್ರ ಜೊತೆಯಲ್ಲಿ ಅವ್ರ ಬೆನ್ನೆಲುಬಾಗಿ ನಮ್ಮ ಶಿವಣ್ಣವರಿದ್ದಾರೆ, ಕಾರ್ಯದರ್ಶಿಗಳು ಭಾಳ ಯಶಸ್ವಿಯಾಗಿ ಕೆಲಸ ಮಾಡ್ತಾರೆ, ಅವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರೆ. ಕೆಲವು ಮನೆ ಆದಮೇಲೆ ಕೆಲವು ತೊಡಕಿರ್ತವೆ, ಕೆಲವು ಇದ್ದೇ ಇರ್ತವೆ, ಅದನ್ನೆಲ್ಲ ಶುದ್ಧೀಕರಣ ಮಾಡೋಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡಬೇಕು ಅದು ಪ್ರಯತ್ನ ಮಾಡ್ತಾರೆ. ಆ ಒಂದು ಜೊತೆಯಲ್ಲಿ ಅಧ್ಯಕ್ಷರು ಇದಕ್ಕೆ ಬರಬೇಕಾಯಿತು ಇವತ್ತು ನಾವು. ಯಾಕಂದರೆ ನಮ್ಮ ಒಂದು ಹೆಣ್ಣುಮಗು ಸಾವಿತ್ರಿಬಾಯಿ ಫುಲೆ ಅವರು ಯಾವ ಥರ ಇದೆ, ಅವರು ನಮಗೆ ವಿದ್ಯೆಗಳು ಕೊಟ್ಟರು. ಆ ಒಂದು ವಿಚಾರದಲ್ಲಿ ಪಂಚಾಯತಿನ ಒಂದು ಅಭಿವೃದ್ಧಿ ಮಾಡಲಿ ಅಂತೇಳಿ ನಾವು ಕಷ್ಟಪಟ್ಟು ಅವ್ರನ್ನ ಅಧ್ಯಕ್ಷರನ್ನ ಮಾಡಿ ಇವತ್ತು ಅಧ್ಯಕ್ಷತೆ ಅವ್ರಿಗೆ ವಹಿಸಿದ್ವಿ. ಇವತ್ತು ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ದಯವಿಟ್ಟು ಈ ಮುಂದಿನ ಕಾರ್ಯಕ್ರಮ ಆ ಥರ ಮಾಡೋಕೆ ಹೋಗೋದು ಇನ್ನೊಂದು ಕಾರ್ಯಕ್ರಮ ಏನು ಮಾಡಿದ್ರೆ ದಯವಿಟ್ಟು ನಿಮ್ಗೇನು ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಯಾಗಿರಿ. ನಿಮ್ಮ ಒಂದು ಅಧಿಕಾರಿ ವ್ಯವಸ್ಥೆನ ಇನ್ನೊಬ್ಬರ ಹೆಣ್ಮಕ್ಳಿಗೆ ಮಾಡಿಕೊಡ್ರಿ, ಅದು ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತಂದು ಹೇಳ್ತಾ ಅದ್ರ ಜೊತೆಯಲ್ಲಿ ನಮ್ಮ ಸತೀಶ್ ಅಣ್ಣವ್ರು ಬಂದವರೆ, ಅವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಕಾರ್ಯಕ್ರಮನ ಭಾಳ ಯಶಸ್ವಿಗೊಳಿಸಿದ್ದಾರೆ. ಆಮೇಲೆ ನಮ್ಮ ಬ್ರದರ್ ಆದಂಥ ಆನಂದ್ರವ್ರು ಬಂದಿದ್ದಾರೆ, ನಮ್ಮ ಪ್ರಸಾದ್ ಅವರು ಬಂದಿದ್ದಾರೆ, ಮತ್ತು ಇನ್ನೂ ಹಲವಾರು ಸ್ನೇಹಿತರೆಲ್ಲ ಬಂದಿದ್ದಾರೆ, ಮಾಧ್ಯಮದವ್ರು ನೀವೆಲ್ಲ ಬಂದಿದ್ದು, ಮತ್ತು ಬೆಂಗಳೂರು.